ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಿಂಪಲ್ಲಾಗಿ ಒಂದು ಬ್ಲೌಸ್ ಡಿಸೈನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೆಕ್ಕಿನ ಅಗಲ, ಇದು ಚೆಸ್ಟ್ ಬಂದು 40 ಇರೋದ್ರಿಂದ ನೆಕ್ಕಿನ ಅಗಲ 2 ಇಂಚ್ಗೆ ನಾನು ತಗೊತಾ ಇದ್ದೀನಿ. ಹಾಫ್ ಇಂಚು ನಾವು thread piping ಮಾಡಿದಾಗ ಹೋಗುತ್ತೆ. ನಾನೀಗೇನು ಶೇಪ್ ಕೊಟ್ಟಿದ್ದೀನಿ ಸೇಮ್ ಶೇಪನ್ನು ಕೊಟ್ಕೊತೀನಿ. ನೋಡಿ, ನೀಟಾಗಿ ಹಿಂಗೊಂದು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿ ಬಂದು ಸೈಡಲ್ಲಿ ಬಂದು ಒಂದು 4 ಇಂಚಷ್ಟು ನೀವು ತೆಗೆದುಕೊಂಡ್ರೆ ಸಾಕಾಗುತ್ತೆ. ಒಂದು 4 ಇಂಚಷ್ಟು ಅಗಲದ್ದು ಗ್ಯಾಪ್ ತೆಗೆದುಕೊಳ್ಳಿ. ಇಲ್ಲಿ ಒಂದು ಶೇಪನ್ನು ನಮ್ಗೆ ಎಷ್ಟು ಬೇಕೋ 11 ಇಂಚಿಗೆ ನಾನು ಡೀಪನ್ನು ಇಡ್ತಾ ಇದ್ದೀನಿ. ಬ್ಲೌಸಿನ ಉದ್ದ ಬಂದು 14, ನಾನಿಲ್ಲಿ ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾವನ್ನು ಬ್ಲೌಸ್ ಲೆಂತನ್ನು ತೆಗೆದುಕೊಂಡಿದ್ದೀನಿ. 1 ಇಂಚ್ ತೆಗೆದುಕೊಂಬೇಡಿ, ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಅಕಸ್ಮಾತ್ ನೀವು 2 ಇಂಚ್ ತೆಗೆದುಕೊಂಡ್ರು ಓಕೆ, ಯಾಕಂದರೆ ನಾವು ಇಲ್ಲಿ ಸ್ಟಿಚ್ ಹಾಕ್ತೀವಿ, ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕು, ಮಧ್ಯದಲ್ಲಿ ಒಂದು ಸ್ಟಿಚ್ ಬರುತ್ತಲ್ಲ, ಹಂಗಾಗಿ ಹಾಫ್ ಇಂಚ್ ಎಕ್ಸ್ಟ್ರಾ ಇದ್ದರೂ ಓಕೆ ಸಾಕು. ಅಥವಾ ಒಂದು 3/4 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಈಗ ನಾನು ಇವನ್ನು ಎಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಏನೇನು ಶೇಪ್ ಇದೆಯೋ ಅದನ್ನು ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಮಧ್ಯಕ್ಕೆ ಕಟ್ ಮಾಡ್ಕೊತೀನಿ. ಈಗ ಇದಕ್ಕೆಲ್ಲವಕ್ಕೂ ಕೂಡ ನಾವು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಇಟ್ಕೊತಾ ಇದ್ದೀನಿ, ಇಲ್ಲಿ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊತಾ ಇದ್ದೀನಿ. ಮೈನ್ ಫ್ಯಾಬ್ರಿಕ್ ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು 2 ಇಂಚಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಲೈನಿಂಗ್ ಬಂದು 1.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ನೀವು ಬೇಕು ಅಂದರೆ 1.75 ಎಕ್ಸ್ಟ್ರಾ ತೆಗೆದುಕೊಂಡ್ರು ಓಕೆ. ನೋಡಿ, ಏನು ಶೇಪ್ ಇದೆಯೋ ಅದೇ ಥರ ನಾನು ನೀಟಾಗಿ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಯಾವ್ಯಾವ ಪೀಸ್ ಎಲ್ಲೆಲ್ಲಿಗಿದೆಯೋ ನೋಡಿಕೊಂಡು ನೀವು ನೀಟಾಗಿ ಒಂದು ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಬರೋ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಒಂದು 1/4 ಇಂಚ್ ಎಕ್ಸ್ಟ್ರಾ ಬಂದರೂ ಸಾಕಾಗುತ್ತೆ ಮೇಯ್ನ್ ಬಟ್ಟೆಗೂ ಇದಕ್ಕೂ. ಈಗ ಇವಕ್ಕೆ ನಾವು ಥ್ರೆಡ್ ಪೈಪಿಂಗನ್ನು ಕೊಡೋಣ. ಸೀರೆಯ ಕಲರ್ ಥ್ರೆಡ್ ಪೈಪಿಂಗನ್ನು ನಾನು ಕೊಡ್ತಾ ಇದ್ದೀನಿ. ಫಸ್ಟು ನೀವು ಓಕೆ ಒಂದು ಸೈಡು ನೀವು ಮಾರ್ಕ್ ಹಾಕ್ಕೊಳ್ಳಿ, ಯಾಕಂದರೆ ನಾವು ತಪ್ಪಾಗಿ ಒಂದೇ ಸೈಡು ಕೂಡ್ಸೋ ಚಾನ್ಸಸ್ ಇರುತ್ತೆ ಥ್ರೆಡ್ ಪೈಪಿಂಗನ್ನು. ಥ್ರೆಡ್ ಪೈಪಿಂಗ್ ನಾವು ಫುಲ್ ಕೊಡೋಂಗಿಲ್ಲ. ಏನು ಇಲ್ಲಿ ಇದನ್ನು ತೊಗೊತೀವಿ, ಡಿಸೈನನ್ನು ಕೂಡಿಸ್ತೀವಿ, ಅಲ್ಲಿಂದ ನೀಟಾಗಿ ಕುಟ್ಕೊಳ್ಳಿ. ಮತ್ತು ಮೂಲೆ ಬಂದಾಗ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ನಿಮಗೆ ಕಟ್ ಮಾಡಿಕೊಂಡ್ರೆ ಮಾತ್ರ ಬಗ್ಗೋದು, ಇಲ್ಲಾಂದರೆ ಬಗ್ದಂಗಾಗಲ್ಲ ಅದು ಕರ್ವು. ನೀವೇನು ಮಾಡಿ ಸ್ಟ್ರೈಟ್ ಬರಲ್ಲ, ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ thread piping ನೀಟಾಗಿ ಕೂರುತ್ತೆ, ತೊಂದರೆ ಇಲ್ಲ.
ಇಲ್ಲೂ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇದು ಬಂದು ಥ್ರೆಡ್ ಪೈಪಿಂಗಲ್ಲೇ ಸಿಂಪಲ್ ಡಿಸೈನ್ ಮಾಡಿದ್ದೀನಿ ಫ್ರೆಂಡ್ಸ್. ಓವರ್ ಡಿಸೈನ್ ಎಲ್ಲೂ ಇಲ್ಲ. ನಾವು ಯಾವುದನ್ನು ಕೂಡ ಲೇಸ್ ಆಗಿರ್ಬೋದು ಆ ಥರದ್ದೇನೂ ಹಚ್ತಾ ಇಲ್ಲ ನಾನು. ಕರೆಕ್ಟಾಗಿ ನೋಡಿಕೊಂಡು ಎರಡೂ ಪೀಸನ್ನು ಕರೆಕ್ಟಾಗಿ ನೋಡಿಕೊಂಡು ನಾನು ಇಲ್ಲೇನು ಮಾಡ್ತೀನಿ, ಒಂದೇ ಹತ್ರ ಕೂಡಿಸ್ಕೊಳ್ಳಿ. ಯಾಕಂದರೆ ಇಲ್ಲಿ ನಮಗೆ ಎಕ್ಸ್ಟ್ರಾ ಅಂತ ಬಟ್ಟೆ ಯಾವುದು ಸಿಗಲ್ಲ ನಮಗೆ. ಹಾಗಾಗಿ ಎಷ್ಟಿದೆಯೋ ಅದರಲ್ಲಿ ನೀಟಾಗಿ ಫಿನಿಶಿಂಗನ್ನು ಮಾಡ್ಕೊಬೇಕಾಗತ್ತೆ. ಮೂಲೆಗಳನ್ನ ನಾನು ಕಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಕೂಡಿಸ್ಕೊಂಬರ್ತಾ ಇದ್ದೀನಿ. ನಾವೆಲ್ಲ ಲೇಸ್ ಕೊಟ್ಟು ಎಲ್ಲ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಓವರ್ ಅನಿಸ್ತಾ ಇರುತ್ತೆ. ಇದನ್ನು ನಾವು ಯಾವ ಏಜ್ ಅವ್ರು ಬೇಕಾದರೂ ಹಾಕ್ಕೊಬೋದು. ಏನು ಆ ಥರ ಒಂಥರ ಚೆನ್ನಾಗಿಲ್ಲ ಆ ಥರ ಎಲ್ಲ ಏನೂ ಇರಲ್ಲ. ನೋಡಿ, ಮೂಲೆನ ನೀಟಾಗಿ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಯಾಕಂದ್ರೆ ನಾವು ಫೋಲ್ಡ್ ಮಾಡಬೇಕು, ಈ ಬ್ಯಾಕ್ ತಿರುಗಿಸಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ಮೇಯ್ನ್ ಫ್ಯಾಬ್ರಿಕನ್ನು ಇಟ್ಟು ಸ್ಟಿಚ್ ಮಾಡಬೇಕಾದ್ರೂ ಕೂಡ ನೀಟಾಗಿ ಬರುತ್ತೆ. ಅದೇ ಪೀಸನ್ನು ಅದಕ್ಕೆ ಇಟ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಮೂಲೆಯನ್ನು ನೀಟಾಗಿ ಇಟ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಏನಾಗಿರುತ್ತೆ, thread piping ಕೊಟ್ಟಾಗ ಒಂಥರ ಶ್ರಿಂಕ್ ಆದಂಗೆ ಆಗಿರುತ್ತೆ. ಅದನ್ನು ಒಂದು ಸ್ವಲ್ಪ ಎಳೆದು ಲೈನಿಂಗಲ್ಲಿ ಎಳೆದು ಕೊಡಿ. ಆವಾಗ ಮೇಯ್ನ್ ಬಟ್ಟೆ ಇದು ಕೂಡ ನೀಟಾಗಿ ಒಂದು ಸ್ವಲ್ಪ ಏನು ಸುಕ್ಲು ಸುಕ್ಲು ಆಗದೆ ಇರೋ ಥರ ಬರುತ್ತೆ. ಇಲ್ಲಿ ಒಂದೆರಡು ನಾಚನ್ನು ಹಾಕ್ಕೊತಾ ಇದ್ದೀನಿ ನಾನು, ಯಾಕಂದರೆ ಕರ್ವ್ ಇರುತ್ತಲ್ವ ಹಂಗೆ, ಅದಕ್ಕೋಸ್ಕರ ಅಷ್ಟೇ ನೀಟಾಗಿ ಬರಲಿ ಅಂತ. ಈ ಮೂಲೆ ಏನಿದ್ದಾವೆ, ಈ ಮೂಲೆಗಳು ಒಂಥರ ಕರ್ವ್ ಥರನೇ ಬಂದಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಥ್ರೆಡ್ ಪೈಪಿಂಗಿಗೆ ಎಡ್ಜಿಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ನೀಟಾಗಿ ನೋಡ್ಕೊಂಡು ಹಾಕ್ಕೊಂಬಂದ್ಬಿಡಿ. ಕರ್ವ್ ಇರುವಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಇದೇ ಥರ ನಾನು ಇನ್ನೊಂದು ಪೀಸನ್ನು ಕೊಡಿ. ನೋಡಿ, ಈಗ ಆಯಿತು. ಈಗ ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ. ಏನು ನಾವು ಇದರ ಎಡ್ಜಿಗೆ ಸ್ಟಿಚ್ ಹಾಕ್ಕೊಬೇಕು, ಅದಕ್ಕೆ ನೀಟಾಗಿ ಹಾಕ್ಕೊಂಡೆ ನಾನು.
ಈಗ ಒಂದು ಸೈಡ್ದಾಯಿತು. ಈಗ ಇನ್ನೊಂದು ಸೈಡ್ದು ಕೂಡ ನಾನು ಹೊಲ್ದು ನೋಡಿ, thread piping ಎಲ್ಲ ಕರೆಕ್ಟಾಗಿ ಬಂತು. ಇನ್ನೊಂದು ಕೂಡ ಹೊಲ್ದು ತೋರಿಸ್ತೀನಿ ನೋಡಿ. ಹೊಲ್ದಿದ್ದಾಯಿತು. ಇನ್ನೊಂದು ಸೈಡು ಕೂಡ ನಾನು ನೀಟಾಗಿ ಹೊಲ್ಕೊಂಡೆ. ಹಿಂಗೆ ಕೂಡಿಸ್ಬೇಕಾಗತ್ತೆ. ಈಗ ನಾನು ಇದು ಈ ಮೇಲ್ಗಡೆ ಪಾರ್ಟ್ಸನ್ನು ಕೂಡಿಸ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಥ್ರೆಡ್ ಪೈಪಿಂಗನ್ನು ಕುಟ್ಕೊತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಂಡು ಕುಟ್ಕೊಳ್ಳಿ, ಯಾಕಂದರೆ ಒಂದೇ ಸಮ ಕಾಣಿಸ್ತಾ ಇರುತ್ತೆ, ಡಿಫ್ರೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನೀಗ ಇದಕ್ಕೆ ಮೇಯ್ನ್ ಬಟ್ಟೆಯನ್ನು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ಒಂದೊಂದು ಪೀಸೇ ತೋರಿಸ್ಬೋದಾಗಿತ್ತು, ಆದರೆ ನಾನು ಯಾವ ಪೀಸನ್ನು ಕೂಡ ಸ್ಕಿಪ್ ಮಾಡ್ದಲೇ ಪ್ರತಿಯೊಂದು ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ಇದರೊಳಗೆ ಯಾವುದೇ ಕಟ್ ಮಾಡೋ ಅಷ್ಟು ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಮಾತ್ರ ಕಟ್ ಮಾಡ್ತಿದ್ದೀನಿ ನಾನಷ್ಟೇ. ಕರ್ವಿರತ್ತ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಯಾಕಂದರೆ ನಾವು ಇದನ್ನು ಮಾಡಿದಾಗ, ಫೋಲ್ಡ್ ಮಾಡಿದಾಗ ಕರೆಕ್ಟಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ನಾನು ಇದಕ್ಕೆ ಮತ್ತೆ ನಾನು ಥ್ರೆಡ್ ಪೈಪಿಂಗಿಗೆ ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ.
Thread piping ಮಾಡಿದಾಗ ನಾವು ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ನೀಟಾಗಿ ಸ್ಟಿಚ್ ಹಾಕ್ಕೊಬೇಕಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, thread piping ಮೇಲೆ ಸ್ಟಿಚ್ ಬಂದುಬಿಟ್ರೂ ಚೆನ್ನಾಗಿರಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಚೆನ್ನಾಗಿರಲ್ಲ. ಈಗ ನಾನು ಇನ್ನೊಂದು ಸೈಡನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇಷ್ಟಾದರೆ ಬ್ಲೌಸ್ ಮುಗೀತು ಅಂತಲೇ ಅರ್ಥ ಫ್ರೆಂಡ್ಸ್. ನೋಡಿ, ಎರಡು ಪೀಸ್. ಈಗ ಏನು ಇದೆ ಪೀಸು ನಮ್ಮದು ಮೇಯ್ನ್ ಬಟ್ಟೆ, ಅದನ್ನು ಇಟ್ಕೊಂಡು ಒಂದು ಸಲ ಚೆಕ್ ಮಾಡಿ. ಯಾಕಂದರೆ ನಮ್ಮದು ಕರೆಕ್ಟಾಗಿ ಲೆಂತ್ ಸಿಗ್ತಾ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿ. ನೋಡಿ, 14.5 ಇದೆ, ನಮ್ಗೆ 14 ಬೇಕಾಗಿರೋದು 14, ಹಂಗಾಗಿ ಓಕೆ ಸಿಗ್ತಾ ಇದೆ. ಇಲ್ಲಿ ನಾನು ಹಾಫ್ ಇಂಚ್, ಒಂದು ಹಾಫ್ ಇಂಚ್ಗಿಂತ ಕಡಿಮೆ, ಕಾಲು ಇಂಚ್ಗಿಂತ ಜಾಸ್ತಿ ಅಷ್ಟು ನೋಡ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನಾವೇನು ಕಟ್ ಮಾಡ್ಕೊಂಡಿದ್ವಿ ಅದನ್ನು ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕಿ. ನೋಡಿ, ನೀಟಾಗಿ ಬಂತು. ನೋಡಿ, ಇಲ್ಲಿ ನಾನು ಸ್ಟಿಚ್ ಹಾಕಿದ್ದೀನಿ. ಸಾರಿ ಫ್ರೆಂಡ್ಸ್, ಆಮೇಲೆ ಅನ್ನಿಸ್ತು ನನಗಿದು ಓವರ್ಲಾಕ್ ಮಾಡಬೇಕಿತ್ತು ಅನಿಸ್ತು. ಹಂಗಾಗಿ ಮತ್ತೆ ಅದನ್ನು ಓಪನ್ ಮಾಡಿ ನಾನೇನು ಮಾಡ್ತಿದ್ದೀನಿ, ಇದನ್ನು ಮಾಡ್ತಾಯಿದ್ದೀನಿ, ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ಓವರ್ಲಾಕ್ ಮಾಡಿಕೊಂಡು. ನೋಡಿ, ಈಗ ಇದಾಯಿತು. ಈ ಕಡೆ ಸೈಡು ಕೂಡ ನಾನು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು, ಸಿಂಪಲ್ಲಾಗಿ. ನೋಡಿ, ಓವರ್ಲಾಕ್ ಕೂಡ ಮಾಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಇದು ಡಿಸೈನ್. ಈಗ ಇಲ್ಲಿ ನಾವು ಬ್ಯಾಕಲ್ಲಿ ಡಾಟನ ಹಿಡಿತಾ ಇದ್ದೀನಿ ನಾನು. ಮತ್ತು ಇಲ್ಲಿ ಬ್ಯಾಕಲ್ಲಿ ಉಕ್ ಥರ ಕಾಣಿಸುತ್ತಷ್ಟೇ, ಉಕ್ಸ್ ಇರಲ್ಲ. ಮತ್ತು ಬಟನ್ ಇಡ್ತಾ ಇದ್ದೀನಿ, ಎರಡು ಬಟನ್ ಇಟ್ಟು ಫಿಕ್ಸ್ ಮಾಡಬೇಕು ಕೈಲಿ. ನಾನು ಸೇಮ್ ಕಲರ್ ಥ್ರೆಡ್ ತಗೊಂಡು ಮಾಡಿದ್ದೀನಿ ನೋಡಿ ಇಲ್ಲಿ. ಅದಕ್ಕೂ ಮುಂಚೆ ನಾವು ಸೆಂಟರನ್ನು ಕೂಡಿಸ್ಬೇಕಲ್ವ, ಎರಡು ಪೀಸ್ಗಳನ್ನು ಕೂಡಿಸೋದಕ್ಕೆ ನಾನಿಲ್ಲಿ ಕಾಟನ್ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ನಾರ್ಮಲ್ ಬೇಕಾದರೂ ಮಾಡಿ, ಕಾಟನ್ನಲ್ಲಾದರೂ ಮಾಡ್ಕೊಳ್ಳಿ.
ಎರಡೂ ಪೀಸ್ಗಳನ್ನು ಜೋಡಿಸ್ಬೇಕಲ್ವ, ನಾವು ಎರಡೂ ಸೈಡು thread piping ಕೊಟ್ಬಿಟ್ಟಿದ್ದೀವಿ. ಅದನ್ನು ನಾವೇನು ಮಾಡಬೇಕೀಗ ಜಾಯಿಂಟ್ ಮಾಡಬೇಕು. ಹಂಗಾಗಿ ಒಂದಿಲ್ಲಿ ಒಂದು ಹಾಫ್ ಇಂಚಷ್ಟು ಮುಕ್ಕಾಲು ಇಂಚಷ್ಟು ಒಂದು ಪಟ್ಟಿಯನ್ನು ತಯಾರು ಮಾಡ್ಕೊಳ್ಳಿ. ಲೈನಿಂಗಲ್ಲಿ ಮಾಡ್ಕೊಬೋದು, ನೀವು ಬೇಕು ಅಂದರೆ ಮೇಯ್ನಲ್ಲೂ ಮಾಡ್ಕೊಬೋದು. ಅದು ತುಂಬ ಈಚೆನೂ ಮೇಲ್ಗಡೆಗೂ ಹೋಗಿ ಕಾಣಿಸ್ಬಾರ್ದು, ಕೆಳಗಡೆನೂ ಕಾಣಿಸ್ಬಾರ್ದು, ಆ ಥರ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು, ನಾನು ಅದನ್ನು ಕಟ್ ಮಾಡಿ ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊತೀನಿ. ಇಲ್ಲಿ ಹೊಲ್ಕೊತಾ ಇದ್ದೀನಿ. ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಬಿಟ್ಬಿಟ್ಟು ನಾನೇನು ಪಟ್ಟಿ ಹೊಲ್ದಿದ್ದೆ ಸ್ಟಿಚ್ ಮಾಡಿಕೊಂಡೆ. ಈಗ ಇನ್ನೊಂದು ಪೀಸನ್ನು ತೆಗೆದುಕೊಂಡು ಕ್ಲೀನಾಗಿ ನೋಡಿ, ಕೆಳಗಡೆ ಮೇಲೆ ನೋಡಿಬಿಟ್ಟು ಒಂಚೂರು ಮೇಲೆ ಕೆಳಗೆ ಆಗಕ್ಕೆ ಬಿಡಬೇಡಿ, ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕೊಂಬನ್ನಿ. ಎರಡು ಲೈನಿಂಗ್ಗಳು ಕೂಡ ನೀಟಾಗಿ ಕಾಣಿಸ್ತಾ ಇರಬೇಕು. ಅಂದರೆ ಒಂದ್ರ ಮೇಲೆ ಒಂದು ಕೂರಬಾರ್ದು, ಒಂದ್ರ ಪಕ್ಕ ಒಂದೊಂದು ಕೂರಬೇಕು. ನೋಡಿ, ಈಗ ನಾನು ಇಲ್ಲಿ ಬಟನನ್ನು ಇಡ್ತಾ ಇದ್ದೀನಿ, ಎರಡು ಬಟನ್ ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೊಟ್ಟಾಯಿತು ಬಟನ್. ಈಗ ಡೋರಿಯನ್ನು ಫಿಕ್ಸ್ ಮಾಡೋಣ. ನೋಡಿ, ಡೋರಿ ಕೂಡ ಹಾಕ್ತಾ ಇದ್ದೀನಿ ನಾನು. ನೋಡಿದ್ರಪ್ಪ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ನೋಡಿ, ಫೈನಲ್ ಫಿನಿಶಿಂಗ್ ಯಾವ ಥರ ಬಂತು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ಜಾಸ್ತಿ ಅಂತಲೂ ಅನ್ಸಲ್ಲ, ತುಂಬ ಕಡಿಮೆ ಅಂತಲೂ ಅನ್ಸಲ್ಲ. ತೋಳಿಗೂ ಕೂಡ ಒಂದು ಸಿಂಪಲ್ಲಾಗಿ ಡಿಸೈನನ್ನು ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಇಲ್ಲೂ ಕೂಡ ಪಫ್ ಸ್ಲೀವನ್ನು ಇಡ್ತಾ ಇದ್ದೀನಿ.